ನಮಸ್ತೆ ಸಿಸ್ಟರ್ಸ್ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಈಗ ಒಂದು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅಂತಿದ್ದೀನಿ. ಎಲ್ಲರೂ ವಾಟ್ಸಪ್ಪಲ್ಲಿ ಕೇಳ್ತಾ ಇದ್ದಾರೆ, ಕ್ಯಾಶ್ ಆನ್ ಡೆಲಿವರಿ ಇರುತ್ತಾ ಅಕ್ಕ ಅಂತ ಹೇಳ್ಬಿಟ್ಟು. ಬಟ್ ಕ್ಯಾಶ್ ಆನ್ ಡೆಲಿವರಿ ತುಂಬ ಕಷ್ಟ ಆಗುತ್ತೆ ಸಿಸ್ಟರ್ಸ್. ನಿಮಗೂ ಸೀರೆ ಸಿಗುತ್ತೆ ಅಂತ ನಮ್ಗೆ ನಂಬಿಕೆ ಬರಲ್ಲ. ನನಗೂ ಅದು ಅಮೌಂಟ್ ನೀವು ಕೊಟ್ಟಾಗ ನನ್ನ ಕೈ ಸೇರುತ್ತೆ ಅಂತ ನನಗೂ ಕಾನ್ಫಿಡೆನ್ಸ್ ಇರಲ್ಲ ಸಿಸ್ಟರ್. ಹಂಗಾಗಿ ನಾನು ಇನ್ಮೇಲಿಂದ ಕ್ಯಾಶ್ ಆನ್ ಡೆಲಿವರಿ ಬಗ್ಗೆ ಕೇಳೋಕ್ಕೂ ಹೋಗೋದಿಲ್ಲ, ಹೇಳೋಕ್ಕೂ ಹೋಗೋದಿಲ್ಲ ಫ್ರೆಂಡ್ಸ್. ನೀವು ಅರ್ಥ ಮಾಡ್ಕೊಳ್ಳಿ. ಏನಂದರೆ ಇದೊಂದು ನಂಬಿಕೆ ಮೇಲೆ ವ್ಯವಹಾರ ನಡೆಯುತ್ತೆ ಫ್ರೆಂಡ್ಸ್. ಬಟ್ ಫೇಕ್ ಚಾನಲ್ಸ್ ಇದ್ದಾವೆ, ಆದರೆ ನಮ್ದು ಆ ಥರ ಅಲ್ಲ. ಒಂದು ನಂಬಿಕೆ ಮೇಲೆ ನೀವು ವ್ಯವಹಾರ ಮಾಡಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನನ್ನ ತುಮಕೂರು ಶಿರಾ ಗೇಟ್ ಫ್ರೆಂಡ್ಸ್ ನನ್ನ ಮನೆ ಬಂದ್ಬಿಟ್ಟು. ನಾನು ಇಲ್ಲಿಂದನೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನಿಯರೆಸ್ಟ್ ಇರೋರೆಲ್ಲ ಬಂದು ವಿಸಿಟ್ ಮಾಡಿ. ತುಮಕೂರು ಶಿರಾ ಗೇಟ್ ಸತ್ಯಮಂಗಳ ಅಂತ ಬಂದು ನೀವು ಯಾರಿಗಾದ್ರೂ ಆ ಥರ ನಾನು ಬರಬೇಕು ಅನ್ನೋರಿಗೆ ನಾನು ವಾಟ್ಸಪ್ಗೆ ಮೆಸೇಜ್ ಕಳಿಸಿ ನನ್ನ ಲೊಕೇಶನ್ ನಾನು ಶೇರ್ ಮಾಡ್ತೀನಿ. ಈ ರೀತಿ ಮುಂದುವರ್ಸ್ಕೊಂಡು ಹೋಗೋಣ ಫ್ರೆಂಡ್ಸ್. ನೋಡಿ, ಈಗ ಒಂದು ಕ್ಯಾಟ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಲ್ಲರೂ ನೀವು ಸಹಕರಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್ ಎಲ್ಲರೂ. ಹಂಗಾಗಿ ನೋಡಿ, ಈಗ ಒಂದು ಕ್ಯಾಟ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದೊಂಥರ ಗೋಲ್ಡ್ಗೆ ರೆಡ್ಡು ಫ್ರೆಂಡ್ಸ್, ಪ್ಲೈನ್ ಸ್ಯಾರೀಸು. ಪ್ಲೈನ್ ಸ್ಯಾರಿನಲ್ಲಿ ನಾನು ತೊಗೊಂಬಂದಿದ್ದೀನಿ ಈ ಸರಿ. ವರ್ಕ್ ಬ್ಲೌಸ್ ಇದೆ, ಬಟ್ ಸ್ಯಾರಿ ಎಲ್ಲ ಪ್ಲೈನ್ ಇದೆ. ಡಸಲ್ಸು ಎಲ್ಲ ತುಂಬ ಕ್ವಾಲಿಟಿಯಾಗಿ ತುಂಬ ಸ್ಮೂತಾಗಿ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ಇದೊಂದು ಸ್ಯಾರಿ ನಿಮಗೆ. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ ಸ್ಯಾರಿ ಎಲ್ಲ. ಸ್ಯಾರಿಲಿ ಏನು ಗೊತ್ತಾ, ಡಸಲ್ಸ್ ಬಿದ್ದೋಗ್ದಿರೋ ಥರ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಬರುತ್ತೆ ಫ್ರೆಂಡ್ಸ್ ಸ್ಯಾರಿ ಎಲ್ಲನ. ನೋಡಿ, ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ ಸ್ಯಾರಿ. ಲೆಂತು ವಿಡ್ತು ಎಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ಥರ ಬಂದಿದೆ ಲೆಂತ್ ಎಲ್ಲನ. ಡಸಲ್ಸ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬ್ಲೌಸ್ ಬಂದ್ಬಿಟ್ಟು ಈ ಥರ ವರ್ಕ್ ಬಂದಿದೆ ಫ್ರೆಂಡ್ಸ್ ಬ್ಲೌಸ್ಗೆ, ಸ್ಲೀವಲ್ಲಿ ಮಾತ್ರ. ಬ್ಲೌಸಲ್ಲಿ ಎಲ್ಲ ಕಡೆನೂ ಅಲ್ಲಿ ಬುಟ್ಟ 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 ಬಂದಿದೆ ಫ್ರೆಂಡ್ಸ್. ಈ ಥರ ಇದೆ ನೋಡಿ, ವರ್ಕ್ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬ್ಲೌಸೂ ಅಷ್ಟೇ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿದೆ. ಇದೊಂದು ಕಲರ್ ಇದೆ ಫ್ರೆಂಡ್ಸ್. ಇದೇ ಥರ ಎಲ್ಲ ಕಲರ್ಸು ಇದೆ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ. 1200 friends, 1200 free shipping friends, all over India free shipping ಇರುತ್ತೆ. ಅದರಲ್ಲಿ ಕಲರ್ಸ್ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಈ ಕಲರು ಈ ಥರ ಬರುತ್ತೆ ಫ್ರೆಂಡ್ಸ್. ನೋಡಿ, ಪಿಂಕ್, ಡಾರ್ಕ್ ಪಿಂಕ್ ಅಂತಾರೆ ಏನೋ ಫ್ರೆಂಡ್ಸ್, ಇದು ಗೊತ್ತಾಗ್ತಾ ಇಲ್ಲ ಅಷ್ಟೊಂದು. ಪರ್ಪಲ್ ಕಲರ್ ಬ್ಲೌಸ್ ಇದೆ ಫ್ರೆಂಡ್ಸ್, ಈ ಥರ ಬರುತ್ತೆ. ಡಾರ್ಕ್ ಪಿಂಕ್ಗೆ ಪರ್ಪಲ್ ಕಲರ್ ಬ್ಲೌಸ್ ಬಂದಿದೆ. ಇದು ಬಂದ್ಬಿಟ್ಟು ಗ್ರೇಗೆ ವೈಲೆಟ್ ಕಲರ್ ಫ್ರೆಂಡ್ಸ್, ಇದು ಬ್ಲ್ಯಾಕ್ ಅಲ್ಲ, ವೈಲೆಟ್ ಕಲರ್ ಬರುತ್ತೆ ಬ್ಲೌಸು ಗ್ರೇಗೆ. ಇದೊಂದು ಕಲರು. ಇದು ಬ್ಲೂಗೆ ರಾಮ ಗ್ರೀನ್ ಫ್ರೆಂಡ್ಸ್, ಈ ಥರ ರಾಮ ಗ್ರೀನ್ ಬರುತ್ತೆ.
ಇದು ಬೇಬಿ ಪಿಂಕ್ಗೆ ವೈಲೆಟ್ ಕಲರ್ ಬ್ಲೌಸು ಫ್ರೆಂಡ್ಸ್. ನೋಡಿ, 1200 ಫ್ರೀ ಶಿಪ್ಪಿಂಗ್ ಇರುತ್ತೆ ಫ್ರೆಂಡ್ಸ್. 1200 free shipping. ಇದೊಂದು ಕಲರ್ ಫ್ರೆಂಡ್ಸ್. ಯಾವುದು ಯಾವುದು ಬೇಕಾಗುತ್ತೋ ನಿಮಗೆ ಕಲರು ಸ್ಕ್ರೀನ್ ಟಚ್ ಹೊಡೆದು ಕಳಿಸಿ ಫ್ರೆಂಡ್ಸ್. ನೋಡಿ, ಸ್ಕ್ರೀನ್ ಟಚ್ ಹೊಡೆದು ಕಳಿಸಿ. 1200 ಫ್ರೀ ಶಿಪ್ಪಿಂಗ್ ಇರುತ್ತೆ ಫ್ರೆಂಡ್ಸ್. 1200 free shipping. ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಕಳಿಸಿ ಫ್ರೆಂಡ್ಸ್. ಎಲ್ಲರಿಗೂ ತೊಗೊತಾ ಇರೋರು ಎಲ್ಲರೂ ಆನ್ಲೈನಲ್ಲಿ ತೊಗೊತಾ ಇರೋ ನಂಬಿಕೆ ಇಟ್ಟು ತೊಗೊತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಮನಸ್ಸು ಪೂರ್ವಕವಾಗಿ ಅಭಿನಂದನೆಗಳು ತಿಳಿಸ್ತೀನಿ. Thanks, thank you very much friend. Okay, bye. Next ವೀಡಿಯೋದಲ್ಲಿ ಮೀಟ್ ಆಗೋಣ. Okay, bye friends.